ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಒಂದು ಮೂರು ದಿವಸದ ಹಿಂದೆ ಚಕ್ಕುಲಿ ಮಾಡಿದ್ದೆ. ಅದರದ್ದು ರೆಸಿಪಿ ನಿಮಗೆ ಶೇರ್ ಮಾಡುವ ಅಂತ ಹೇಳಿ ಮಾಡದ್ದು. ಅದು ಮಾಡಿ ಆದಮೇಲೆ ಫೇಸ್ಬುಕ್ಕಲ್ಲಿ ಒಂದು ಆರ್ಟಿಕಲ್ ಬಂತು, ಕುಂದಾಪುರದ ASN ಹೆಬ್ಬಾರಲ್ಲ ಒಯ್, ಹಾಂ ಅದೇ ASN ಹೆಬ್ಬಾರ್ ಅವರದ್ದು ಆರ್ಟಿಕಲ್ ಬಂತು. ಅದರಲ್ಲಿ ಇದ್ದಿತ್ತು ಇದು ದಾಳಿ ತೋವೆಗೆ ಅವರು ಚಕ್ಕುಲಿ ಹಾಕ್ಕೊಂಡು ತಿನ್ನುದಂತೆ. ಅವರಿಗೆ ಮೊದಲಿಂದನೂ ಇಷ್ಟ ಅಂತೆ ಅದು. ಎಷ್ಟೋ ವರ್ಷಗಳ ಹಿಂದೆ ಮಾಡ್ತಿದ್ರಂತೆ ಉಡುಪಿಯಲ್ಲಿ ಹೋಟ್ಲಲ್ಲಿ, ಯಾವುದೋ ಹೋಟ್ಲಲ್ಲಿ, ಅಲ್ಲಿ ಹೋಗಿ ತಿನ್ಕೊಂಡು ಬರ್ತಿದ್ರಂತೆ ಅವರು. ಅದು ಆರ್ಟಿಕಲ್ ನೋಡಿ ನನಗೆ ಸಹ ಆಸೆ ಆಯಿತು, ಹೇಗೂ ಚಕ್ಕುಲಿ ಮಾಡಿದ್ನಲ್ಲ ಅದನ್ನು ಮಾಡಿ ನೋಡು ಅಂತ. ಅದರ ಅದಾದ್ರ ಕೂಡಲೇ ಓಂ ಗಣೇಶ್ರಂತ ಇವರದ್ದು ಫ್ರೆಂಡ್ ಇದು ಆರ್ಟಿಕಲ್ ಬರ್ದಿದ್ರು ಫೇಸ್ಬುಕ್ಕಲ್ಲಿ, ಅವರದ್ದು ASN ಹೆಬ್ಬಾರದ್ದು ನೋಡಿಕೊಂಡು ಅವರು ಟ್ರೈ ಮಾಡಿದ್ರಂತೆ. ಅವರಿಗೂ ಅದು ಇಷ್ಟ ಆಯ್ತಂತೆ, ತೋವೆ ಒಟ್ಟಿಗೆ ಅದನ್ನು ಹಾಕೊಂಡು ತಿನ್ನು. ನಾವಿಬ್ರು ಅದನ್ನು ಟ್ರೈ ಮಾಡ್ತ ದಾಳಿ ತೋವೆಗೆ ಚಕ್ಕುಲಿ ಹಾಕೊಂಡು ತಿನ್ನೋದು ತುಂಬ ಒಳ್ಳೇದಾಗುತ್ತೆ. ಅದಕ್ಕೆ ಅದನ್ನು ನಿಮಗೆ ತೋರಿಸುವ ಅಂತೇಳಿ ಅದನ್ನು ಸಹ ವಿಡಿಯೋ ಮಾಡಿಕೊಂಡೆ, ನೋಡ್ಕೊಂಡು ಬರುವ ಆಯ್ತಾ.
ಈಗ ಚಕ್ಕುಲಿಗೆ ಮೊದಲಿಗೆ ನಾನು ಎರಡು ಲೋಟದಷ್ಟು ಸ್ಟೋರಿನ ಅಕ್ಕಿ, ಸೊಸೈಟಿ ಅಕ್ಕಿ ಅಂತಾರೆ, ಅದನ್ನು ನೆನೆಸಿಟ್ಕೊಂಡಿದ್ದೇನೆ. ಆಮೇಲೆ ಒಂದು ಅರ್ಧ ಕಾಯಿಯಷ್ಟು ತೆಂಗಿನ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಇದು ಮೇಯ್ನ್, ಇದು ಹಾಕಿದರೆ ಟೇಸ್ಟ್ ಆಗೋದು ಚಕ್ಕುಲಿ. ಆಮೇಲೆ ಒಂದು ಲೋಟದಷ್ಟು ಉದ್ದಿನ ಬೇಳೆಯನ್ನು ಇಲ್ಲಿ ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಕೆಂಪು ತುಂಬ ಆಗಬಾರ್ದು, ಅದು ಪರಿಮಳ ಬರುವಷ್ಟು ಹುರ್ಕೊಳ್ಬೇಕು ನಾವು. ಚಂದ ಮಾಡಿ ಸ್ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು ನೀವು. ಆಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣ ಹುಡಿ ಮಾಡ್ಕೊಳ್ಬೇಕು ಮಾತ್ರ, ತುಂಬ ನೈಸ್ ಆಗಬೇಕು. ಅದನ್ನು ಗಾಳಿಸ್ಕೊಳ್ಳಿ, ಗಾಳಿಸ್ಕೊಂಡ್ರೆ ನೈಸ್ ಬರ್ತದೆ. ಆಮೇಲೆ ಇಲ್ಲಿ ನಾನು ಅಕ್ಕಿ ನೆನೆಸಿಟ್ಟದ್ದನ್ನುಂಟಲ್ಲ, ಅದನ್ನು ಒಂದು ಇಪ್ಪತ್ತು ನಿಮಿಷ ಒಂದು ಆದರೂ ನೆನೆಸ್ಬೇಕು ಅಕ್ಕಿಯನ್ನು. ಆಮೇಲೆ ಅದಕ್ಕೆ ಕಾಯಿ ಹಾಲು ತೆಗೆದಿದ್ದೇನಲ್ಲ, ಅದನ್ನು ಹಾಕ್ಕೊಂಡು ರುಬ್ಬಬೇಕು. ತುಂಬ ನೀರು ಮಾಡಿ ರುಬ್ಕೊಳ್ಬೇಡಿ, ನಾನಿಲ್ಲಿ ತೋರಿಸ್ತೇನೆ. ಅದು ಕ ರುಬ್ಬುವ ಹೊತ್ತಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು, ಎಲ್ಲದಕ್ಕೂ ಸೇರಿಸಿ, ಉದ್ದಿನ ಹಿಟ್ಟು ಮತ್ತು ಇದಕ್ಕೆ ಸೇರಿಸಿ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ, ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಆ ಥರ ಸಣ್ಣ ರುಬ್ಕೊಳ್ಬೇಕಾಯ್ತಾ. ಆಮೇಲೆ ಇದನ್ನು ಒಂದು ಬೌಲಿಗೆ ನೀವು ಹಾಕ್ಕೊಂಡು ರುಬ್ಬಿಟ್ಕೊಂಡದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ ಮೇಲೆ ಈ ನಾವು <coughs> ಗಾಳಿಸಿರುತ್ತಲ್ಲ ಉದ್ದಿನ ಹಿಟ್ಟನ್ನು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡಾದ ಮೇಲೆ ಅದನ್ನು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದು ಕಲಿಸ್ಕೊಳ್ಳಿ ಕೈಯಲ್ಲಿ. ನಾವೀಗ ಚಪಾತಿ ಹಿಟ್ಟು ಕಲಿಸ್ತೇವಲ್ಲ ಆ ಥರ ಸ್ವಲ್ಪ ಕಲಸಿ ಆದಮೇಲೆ ಅದಕ್ಕೆ ಇದು ಬೆಣ್ಣೆ ಹಾಕ್ಕೊಳ್ಬೇಕು ಒಂದು ಸ್ವಲ್ಪ. ನಾನೊಂದು ಮೂರು ಸ್ಪೂನಿನಷ್ಟು ಬೆಣ್ಣೆಯನ್ನು ಇಲ್ಲಿ ಕರಗಿಸಿ ಅದಕ್ಕೆ ಹಾಕ್ಕೊಂಡಿದ್ದೇನೆ. ಅದು ಕಲಸುವಾಗ ಸ್ವಲ್ಪ ಕಲಸಿದ್ರ ಕೂಡಲೇ ಈಗ ಹಾಕ್ಕೊಳ್ಬೇಕದು. ಈಗ ನೋಡಿ, ಇಷ್ಟು ಕಲಸಿದ ಮೇಲೆ ನಾನೀಗ ಅದಕ್ಕೆ ಹಾಕ್ಕೊಳ್ತೇನೆ. ಮೊದಲು ಹಾಕ್ಕೊಂಡ್ರೂ ಪರವಾಗಿಲ್ಲ, ನಾನೀಗ ಹಾಕ್ಕೊಂಡೆ, ನಂಗೆ ನೆನಪೋಗಿದ್ದಿತ್ತು, ಹಾಗಾಗಿ ಈಗ ಹಾಕ್ಕೊಂಡೆ, ಪರವಾಗಿಲ್ಲ, ಈಗ ಸಹ ಹಾಕ್ಕೊಳ್ಬೋದು. ಹಾಕ್ಕೊಂಡಾದ ಮೇಲೆ ಅದನ್ನು ಚಂದ ಮಾಡಿ ಕಲಸುವುದೇ ಮೇಯ್ನ್ ಇದು. ನೋಡಿ, ಈ ಥರ ತುಂಬ ಒಂಥರ ಅದು ಸ್ಮೂತ್ ಬರಬೇಕು. ಆ ಇದು ತುಂಬ ನೀರು ಹಾಕ್ಕೊಳ್ಬಾರ್ದು, ನಿಮಗೆ ಬೇಕಂತಿದ್ದರೆ ನೀರು ಹಾಕ್ಕೊಳ್ಬೋದು, ಕಾಯಿ ಹಾಲು ಸಾಕಾಗದಿದ್ದರೆ. ಇದೀಗ ನಾನು ನೀರು ಹಾಕ್ಕೊಳ್ಳಿಲ್ಲ ಏನಿಲ್ಲ, ಕಾಯಿ ಹಾಲಲ್ಲೇ ಕಲಸಿದ್ದು. ಆಮೇಲೆ ಈ ಚಕ್ಕುಲಿ ಒರಳಲ್ಲಿ ಅದನ್ನು ಸುತ್ತಿ ನಾನು ಮಾಡೋದು ಈ ಥರ. ನಾನು ಫಸ್ಟ್ ಟೈಮ್ ಮಾಡೋದು. ಫಸ್ಟಿಗೆ ಒಂಚೂರು ಬೇರೆದು ಯಾವುದೋ ಒಂದು ಅಚ್ಚಿದಿತ್ತು, ಅದರಲ್ಲಿ ಮಾಡಿದೆ, ಸರಿ ಬರಲಿಲ್ಲ. ಆಮೇಲೆ ಇದು ಅಮ್ಮನ ಮನೆದು ಅಚ್ಚಿದಿತ್ತು, ಅದರಲ್ಲಿ ಮಾಡಿದೆ, ಅದು ಕರೆಕ್ಟ್ ಬಂತು. ಅದರಲ್ಲೀಗ ಮಾಡ್ತಾ ಇದ್ದೆ. ಫಸ್ಟ್ ಟೈಮ್ ಮಾಡಿದರು ಚಂದ ಬಂತು, ಅದಕ್ಕೆ ಖುಷಿ ಆಯ್ತು ನನಗೆ. ಇವರೀಗ ಬರೋದ್ರೊಳಗೆ ಸ್ವಲ್ಪ ಚಕ್ಕುಲಿ ಮಾಡಿಡ್ತೆ ಅಂತ ಹೇಳಿ ನಾನು ಮಾಡಿಡ್ತಾ ಇದ್ದೆ. ಆಮೇಲೆ ಇವರು ಬಂದ ಮೇಲೆ ಅವರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡ್ತೇನೆ. ಪೂರ ಮಾಡಲಿಲ್ಲ, ಇನ್ನೊಂದು ಸ್ವಲ್ಪ ಇತ್ತು, ಅದು ಇವರು ಬಂದ ಮೇಲೆ ಮಾಡು. ಒಂದು ಸಲ ಮಾಡಲಿಕ್ಕೆ ಕಾ ಕಷ್ಟ ಆಗ್ತದೆ ಅದಕ್ಕೆ. ಈಗ ನೋಡಿ, ಅದು ನನಗೆ ಒಂಥರ ಒಳಗೊಳಗೆ ಖುಷಿ ಆಗ್ತಿತ್ತು, ಫಸ್ಟ್ ಟೈಮ್ ಮಾಡಿದ್ದಲ್ಲ, ಕರೆಕ್ಟ್ ಬಂತಲ್ಲ ಅಂಥೇಳಿ. ಮಾಡ್ತಾ ಇರುವಾಗಲೇ ಒಂದು ತೆಗೆದು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿ ಬಂತು, ಅದಕ್ಕೆ ಇಷ್ಟ ಆಯಿತು ಒಂಥರ. ಅದಕ್ಕೆ ನಿಮಗೆ ತೋರಿಸುವಂತ. ಮತ್ತು ಅದೇ ಮೇಯ್ನ್ ಇದಕ್ಕೆ ಕಾಯಿ ಹಾಲು ಹಾಕಿದ್ರಿಂದ ಆ ಟೇಸ್ಟ್ ಬರೋದು. ಈಗ ಮಾಡಿ ಎಲ್ಲ ಆಯಿತು, ಚಕ್ಕುಲಿ ಮಾಡಿ ಆಯಿತು.
ಚಕ್ಕುಲಿ ಚಕ್ಕುಲಿ
ನಾನು ಇವರಿಗೆ ಈಗ ಕೊಟ್ಟು ನೋಡ್ತೇನೆ, ಅವ್ರು ಎಂತ ಹೇಳ್ತಾರೆ ನೋಡುವ, ಆಯಿತಾ.
ಹ್ಞೂ, ಹೇಗಾಯ್ತು ಕಾಣಿ.
ಹ್ಮ್. ಎಂತ ಚಕ್ಕುಲಿ ಮಾಡಿದೀಯಾ?
ಹ್ಞೂ, ಚಕ್ಕುಲಿ ಮಾಡಿ ಅಜ್ಜಿ ಮಾಡ್ತಿದ್ರಲ್ಲ ಆ ಥರ ಚಕ್ಕುಲಿ ಕಾಯಿ ಹಾಲಾಕಿ ಮಾಡುವ ಅಂತ ಅನ್ಕಂಡೆ.
ಹ್ಮ್.
ಅದಕ್ಕೆ ಅವಳ ಹತ್ರ ಮೊನ್ನೆ ಅದು ಅಚ್ಚು ತಕೊಂಬಂದದ್ದು. ಹೆಂಗೆ
ಒಳ್ಳೆ.
ಅದು ಅಜ್ಜಿ ಕಾಯಿ ಹಾಲಾಕಿ ಮಾಡುದು, ಅದೇ ಒಂಥರ ಪರಿಮಳ ಹಾಕೋದು ಅದು ಯಾವಾಗಲೂ. ಫಸ್ಟ್ ಟೈಮ್ ಮಾಡೋದು.
ತೆಂಗಿನೆಣ್ಣೆ ಹಾಕ್ರೆ ಇನ್ನೂ ಪರಿಮಳ.
ಹೌದಾ? ನಾನು ಮಾಮೂಲಿ ಎಣ್ಣೆಯಲ್ಲಿ ಮಾಡಿದೆ. ಅದೊಂಥರ ಆ ಫ್ಲೇವರೇ ಬೇರೆ ಅಲ್ಲ ಅಜ್ಜಿ ಮಾಡೋದು. ನೀವು ತಿನ್ಲಿಲ್ಲಲ್ಲ ಕಲ್ಯಾಣಪುರ ಅಜ್ಜಿ ಮಾಡೋದು, ಒಳ್ಳೆ ಟೇಸ್ಟ್
ಹ್ಮ್. ಒಳ್ಳೆ.
ಅಲ್ಲ. ಫಸ್ಟ್ ಟೈಮ್ ಮಾಡುದಲ್ಲ ಮದುವೆ ಆಗಿ ಇಷ್ಟು ವರ್ಷದಲ್ಲಿ. ಹಾ,
ಹ್ಮ್.
ಒಳ್ಳೆ ಆಯ್ತು, ಅಡ್ಡಿಲ್ಲ. ನೋಡಿದ್ರೆ ಅಲ್ಲ, ಚಕ್ಕುಲಿ ಒಳ್ಳೆಯಾಗಿತ್ತು. ಕಾಯಿ ಹಾಲು ಹಾಕಿ ಮಾಡುದು. ನೀವು ಮಾಡಿ ಟ್ರೈ ಮಾಡಿ ನೋಡಿ, ಕಾಯಿ ಹಾಲು ಹಾಕಿ ಮಾಡಿ ನೋಡಿ ಅಂತ. ಒಂಥರ ಪರಿಮಳ ಆಗುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಇದು. ನೋಡಿ, ನಾನು ಫಸ್ಟಿಗೆ ಹೇಳಿದ ಹಾಗೆ ಅದೇ ಅವರು ASN ಹೆಬ್ಬಾರ್ ತೋರಿಸಿದ್ರಲ್ಲ, ಮತ್ತು ಓಂ ಗಣೇಶರು ಆರ್ಟಿಕಲ್ ಹಾಕಿದ್ರಲ್ಲ, ಅದಕ್ಕೆ ಹೀಗೆ ಮಾಡ್ಕೊಂಡು ತಿನ್ನುವ ಅಂತೇಳಿ ನಾವು ಟ್ರೈ ಮಾಡಿ ತೋವೆ ಮಾಡಿ ನಾನು ಆಮೇಲೆ ಇದು ಚಕ್ಕುಲಿ ಹಾಕ್ಕೊಂಡು ನೋಡ್ತಾ ಇತ್ತು ಯಾವ ಥರ ಟೇಸ್ಟ್ ಬರ್ತದೆ ಅಂಥೇಳಿ, ಟೇಸ್ಟ್ ಮಾಡುವ ಅಂಥೇಳಿ ನೋಡ್ತು ನಾವು. ಇದೊಂದು ಹೊಸ ಟೇಸ್ಟ್ ಅಲ್ಲ.
ಹ್ಞೂ.
ಯಾರು ಹೇಳದ್ದಿದ್ದು? ಫೇಸ್ಬುಕ್ಕಲ್ಲಿ ಬಂದಿತ್ತಲ್ಲ ನಾನು.
ಇದು ASN ಹೆಬ್ಬಾರರು ಫೇಸ್ಬುಕ್ಕಿಗೆ ಹಾಕಿದ್ರು.
ಹ್ಞೂ ಹ್ಞೂ ನಾನು ಕಂಡೆ, ಅವ್ರಿಗೆ ಕಮೆಂಟ್ ಹಾಕಿದೆ ನಾನು.
ಅದನ್ನು ಓಂ ಗಣೇಶರು ಹೈಲೈಟ್ ಮಾಡಿರೋದನ್ನ
ಹ್ಞೂ
ಅವ್ರ ಮನೆಯಲ್ಲಿ ಮಾಡಿ.
ಹ್ಞೂ ಒಳ್ಳೆ ಆಗ್ತು.
ಒಳ್ಳೆ ಆಗ್ತಲ್ಲ.
ಹ್ಞೂ ಹೌದು, ಅವ್ರು ಹೇಳೋದು ಸಮ
ಹ್ಞೂ
ಅಲ್ಲ.
ಹ್ಞೂ.
ಸೂಪರ್.
ಇದು
ಅವ್ರಿಗೆ ಕಮೆಂಟಲ್ಲಿ ಹಾಕಿದೆ ನಾನು, ನಾನು ಟ್ರೈ ಮಾಡ್ತೆ ಅಂತ.
ಹ್ಞೂ
ಹ್ಞೂ ಒಳ್ಳೆ ಆಗ್ತಲ್ಲ,
ಹ್ಞೂ.
ಸೂಪರ್. ಹೊಸ ರುಚಿ ಬೇಕಾದ್ರೆ ಈ ಥರ ಒಂದು ಟ್ರೈ ಮಾಡಿ ನೀವು ಸಹ.